ಬಾ ಬಾ ನೋಡೋಣ ಈಗ. ಬಾ ನೋಡೋಣ.
ಎಲ್ಲಿಗೆ?
ಪಲ್ಲಿ ಪಲ್ಲಿ.
ಹೋಗ.
ಗಿಡ ಹಚ್ಕೊಂಡ ಬಂದಾಗ.
ನಮಸ್ತೆ Karnataka, welcome back to Radha Ravi YouTube channel. Please ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ. ನಮ್ಮಂಥ ಬೆಳೀತಿರೋಂಥ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಭಾನುವಾರದ ಕತೆ ನಿಮ್ಮ ಜೊತೆ. ಭಾನುವಾರ ಸಂಜೆ ಆಲೇ ಒಂದು 3:30 4 ಗಂಟೆ ಆಗಿತ್ತು. ನಮ್ಮಮ್ಮ ಫೋನ್ ಮಾಡಿತ್ತು, ಊರಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ ಬಾ ಅಂತ. ಸೊ ಹಾಗಾಗಿ ಊರಿಗೆ ಅಂತೇಳಿ ಹೋಗ್ತಾ ಇದ್ದೀವಿ. ಫಸ್ಟು ನಾವು ನಮ್ಮ ತಾತನ ಮಾತಾಡ್ಸೋಣ ಅಂತೇಳಿ ನಮ್ಮ ತಾತ ಅಜ್ಜಿ ಮಾತಾಡಿಸ್ಬೇಕಿತ್ತು. ನನ್ನ ತಂಗಿ ಮತ್ತು ನಮ್ಮ ಆಂಟಿ ಎಲ್ಲ ಬಂದಿದ್ದರು. ಸೊ ಫಸ್ಟು ಅಲ್ಲಿಗೆ ಹೋಗಿ ನಮ್ಮ ತಾತರ್ನೆಲ್ಲ ಮಾತಾಡಿಸಿ, ನನ್ನ ತಂಗಿ ಚಿಕನ್ ಫ್ರೈಯು ಮತ್ತು ಕಬಾಬೆಲ್ಲ ಮಾಡಿದ್ಲು. ನಾವೇನು ತಿನ್ನಲ್ಲ. ಸೊ ಹಾಗಾಗಿ ನಾವು ಹೊಲ್ದ ಹತ್ರ ಹೊರಟಿದ್ವಲ್ಲ, ನಮ್ಮ ಅಮ್ಮರಿಗೆಲ್ಲ ಸ್ವಲ್ಪ ಹಂಗೆ ಬಾಕ್ಸ್ಗೆ ಹಾಕ್ಕೊಟ್ಲು. ಅದನ್ನೆಲ್ಲ ತಗೊಂಡು ಈಗ ನಾನು ನಮ್ಮ ಆಂಟಿನೂ ಜೊತೇಲಿ ಬಂದರು. ಸೊ ಹಾಗಾಗಿ ಎಲ್ಲರೂ ಗಾಡಿನಲ್ಲಿ ನಮ್ಮಮ್ಮರ ಮನೆ ಹತ್ರ ಹೋಗ್ತಾ ಇದ್ದೀವಿ. ನಮ್ಮಮ್ಮರಿರೋದು ಹೊಲ್ದ ಹತ್ರ ಆಗಿರೋದ್ರಿಂದ ಒಂಥರ ಅದು ವಾತಾವರಣನೇ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ವಾತಾವರಣನೇ ಒಂಥರ ಚೆಂದ ಅಲ್ವಾ, ಒಂಥರ ಕೂಲಾಗಿರುತ್ತೆ, ಎಲ್ಲ ಕಡೆ ಹಸಿರು. ಇವಾಗಂತೂ ಚಳಿ, ಚಳಿನೂ ತಡ್ಕೊಳಕ್ಕಾಗಲ್ಲ. ಒಟ್ನೊಳಗೆ ಹೆಂಗೋ ಒಂಥರ ಚೆನ್ನಾಗಿರುತ್ತೆ. ಸೊ ನಾವು ಈಗ ಮನೆ ಹತ್ರ ಬಂದ್ವಿ. ನೋಡಿ, ನಮ್ಮ ಅಪ್ಪನ ನನ್ನ ತಮ್ಮನ ಮಗ ಊರಿಗೆ ಹೋಗಿದ್ದ, ಅವತ್ತು ಬಂದಿದ್ದಲ್ಲ, ಆಲೇ ಒಂದು 8 ದಿವಸ ಆಯಿತು ಬಂದು. ಇಲ್ಲಿ ನಮ್ಮಮ್ಮ ಮೆಣಸಿನ್ಕಾಯಿ ಬಿಡಿಸ್ತಾಯಿದ್ರು, ಅಂದರೆ ಹಣ್ಣಾಗಿರೋ ಮೆಣಸಿನ್ಕಾಯಿ ಬಿಡಿಸ್ತಾಯಿದ್ರು. ಸೊ ನನಗೂ ಕರೆದಿದ್ರು ಬಾ ಅಂತೇಳಿ. ನಾನು ಕೆಲಸ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯಿತು ಬರೋಷ್ಟೊತ್ತಿಗೆ, ಕೆಲಸ ಮುಗಿಸ್ಕೊಂಡು ಸರಿ ಬಂದೆ. ನಮ್ಮಮ್ಮ ಅಷ್ಟೊತ್ತು ಕಾಲೇ ಕುಯ್ತಾ ಇತ್ತು. ನಾವು ಸರಿ ಒಂದು ಸ್ವಲ್ಪ ಕುಯ್ಕೊಳ್ಳೋಣ ಅಂತ ಆಲ್ರೆಡಿ 4:30 ಆಗಿತ್ತು. ಹಾಗಾಗಿ ಸರಿ ಕುಯ್ಯೋಣ ಅಂತೇಳಿ ನಾವು ಎಲ್ಲ ಹಣ್ಣಾಗಿರೋ ಮೆಣಸಿನ್ಕಾಯಿ ಎಲ್ಲ ಕುಯ್ದ್ವಿ. ಲಾಸ್ಟ್ ಟೈಮು ಎಲ್ಲ ಹಣ್ಣಾಗಕ್ಕೆ ಬಿಟ್ಟಿದ್ರು, ಬಟ್ ಅದನ್ನು ಒಣಗಿಸೋದೆಲ್ಲ ಕಷ್ಟ ಅಂತೇಳಿ ಈ ಸಲ ಹಸಿರು ಮೆಣಸಿನ್ಕಾಯಿ ಇದ್ದಾಗಲೇ ಎಲ್ಲ ಕುಯ್ದುಬಿಟ್ಟು ಮಾರ್ಕೆಟಿಗೆ ಮಾರಿದ್ರು. ಹಾಗೆ ಎಲ್ಲ ಮಾತಾಡ್ತಾ ನಾವೇನು ಜಾಸ್ತಿ ಕುಯ್ಲಿಲ್ಲ, ಒಂದೆರಡು ಟಬ್ಬಷ್ಟು ಕುಯ್ದಿಟ್ವಿ. ಅಡಿಕೆ ಬೇರೆ ಎತ್ತಿಡಬೇಕಾಗಿತ್ತು. ನಮ್ಮ ಅಪ್ಪ ಕರಿತಾ ಇತ್ತು, ಅಡಿಕೆ ಎತ್ತಿಕ್ಕಕ್ಕೆ ಲೇಟ್ ಆಗುತ್ತೆ ಬರ್ರಿ ಬರ್ರಿ ಅಂತೇಳಿ. ಹಾಗೂ ನಾವೆಲ್ಲ ಮಾತಾಡಿಕೊಂಡು ಒಂದೆರಡು ಟಬ್ಬಷ್ಟು ಕುಯ್ದ್ವಿ.
ಏನ್ ಹಾಕೊಂಡಿದ್ದೆ ಮೂಗೊಳಗಡೆ? ಏನ್ ಇಟ್ಕೊಂಡಿದ್ದೆ?
ಇಲ್ಲ.
ಏನ್ ಇಟ್ಕೊಂಡಿದ್ದೆ?
ಹೇಯ್ ಹೇಳು.
ಕಾಳು ಇಟ್ಕೊಂಡಿದ್ದಂತೆ.
ಕಾಳು ಇಟ್ಕೊಂಡಿದ್ದಂತೆ.
ಕಾಳು ಇಟ್ಕೊಂಡಿದ್ದಂತೆ.
ಕಾಳು. ಕಾಳು ಇಟ್ಕೊಂಡಿರ್ಲಿವಾ?
ಶನಿವಾರ ನೈಟು ಇವನು ಮೂಗೊಳಗಡೆ ತೊಗರಿ ಕಾಳು ಹಾಕೊಂಡಿದ್ನಂತೆ. ಅದಕ್ಕೆ ರೇಗಿಸ್ತಾ ಇದ್ವಿ, ಏನು ಹಾಕೊಂಡಿದ್ದು ಏನು ಹಾಕೊಂಡಿದ್ದು ಅಂತ. ಅವನು ಏನು ಹಾಕೊಂಡಿಲ್ಲ ಅಂತ ಹೇಳ್ತಾ ಇದ್ವಿ. ಸರಿ, ಹಂಗೆ ಮಾತಾಡಿಕೊಂಡು ನಾವು ಮನೆಗೊಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಬೇಕಾಗಿತ್ತಲ್ಲ, ಅದನ್ನೆಲ್ಲ ಕುಯ್ಕೊಂಡು ಇವಾಗ ಅಡಿಕೆ ಎಲ್ಲ ಎತ್ತಿಡೋಣ ಅಂತೇಳಿ ಬಂದ್ವಿ. ನಮ್ಮ ಅಪ್ಪಂಗೆ ಸ್ವಲ್ಪ ಕೈಯು ಫ್ರ್ಯಾಕ್ಚರ್ ಆಗಿದೆ, ಅದ್ರ ಕೈಲಿ ಆಗಲ್ಲ. ಆದರೂ ನಮ್ಮ ಅಪ್ಪ ಸುಮ್ಮನಿರಲ್ಲ, ಏನಾದರೂ ಕೆಲಸ ಮಾಡ್ತಾನೇ ಇರಬೇಕು. ಅವರು ಒಂಥರ ಹಂಗೆ ಅಲ್ವಾ, ಕೆಲಸ ಮಾಡಿರೋ ಜೀವಗಳು ತಡೆಯಲ್ಲ, ಕೆಲಸ ಮಾಡ್ತಾನೇ ಇರಬೇಕು ಅಂತ ಅವ್ರು ಒಂಥರ. ನಮ್ಮ ಅಪ್ಪಂಗೆ ಸುಮ್ಮನೆ ಕುತ್ಕೊಳೋದು ಅಂತಂದರೆ ಇಷ್ಟ ಇಲ್ಲ. ಸೊ ಹಾಗಾಗಿ ನಾವು ಹೆಲ್ಪ್ ಮಾಡೋಣ ಅಂತೇಳಿ ಜಾಸ್ತಿ ಏನು ಇರಲಿಲ್ಲ, ಒಂದು ಸ್ವಲ್ಪನೇ ಇದ್ದಿದ್ದು. ಸೊ ಹಾಗಾಗಿ ಎತ್ತಿಡೋಣ ಅಂತೇಳಿ, ಎತ್ತಿಡೋಕ್ಕೆ ಅಂತೇಳಿ ಚೀಲಗಳೆಲ್ಲ ತಗೊಂಬಂದು ಎತ್ತಿಡ್ತಾಯಿದ್ವಿ. ಇಲ್ಲಿ ನಮ್ಮ ಆಂಟಿ ಗುಂಡುಗೆ ಮುದ್ದು ಮಾಡ್ತಾಯಿದ್ದಾರೆ. ಅವನು ಯಾರ ಹತ್ರನೂ ಮುದ್ದು ಕೊಡಿಸ್ಕೊಳಲ್ಲ, ಓಡೋಗ್ತಾನೆ. ಸರಿ, ನಾವು ಎತ್ತಿಡೋಣ ಅಂತೇಳಿ ಚೀಲಗಳೆಲ್ಲ ತಗೊಬಂದು ಎತ್ತಿಡ್ತಾ ಇದ್ದೀವಿ. ನಮ್ಮಮ್ಮನೂ ಆ ಕಡೆ ಅಳ್ಳೆನೋ ಒಣಗಾಕಿದ್ರು, ಅವರು ಅದನ್ನು ತುಂಬ್ತಾಯಿದ್ರು. ನಾವು ಈ ಕಡೆ ಅಡಿಕೆ ಇತ್ತಲ್ಲ ಅದನ್ನು ತುಂಬಿಡೋಣ ಅಂತೇಳಿ ಒಂದು ಕಡೆ ಎಲ್ಲ ಗುಡ್ಡು ಮಾಡ್ತಾಯಿದ್ವಿ. ಇದು ಗೋಟು, ನಾನು ಅದನ್ನು ಸಪ್ರೇಟ್ ಎತ್ತಿಡು ಅಂತು ನಮ್ಮ ಅಪ್ಪ. ಸೊ ಹಾಗಾಗಿ ನಾನು ಅದನ್ನು ಎತ್ತಿಡ್ತಾಯಿದ್ದೆ. ನಮ್ಮ ಅಪ್ಪರಂತೂ ತುಂಬಾ ಕಷ್ಟಪಡ್ತಾರೆ. ಒಂಥರ ಇದನ್ನೆಲ್ಲ ಮಾಡಿದ್ಮೇಲೆ ಕಷ್ಟಪಡಲೇಬೇಕಾಗುತ್ತೆ. ನಮ್ಮಪ್ಪ ತುಂಬ ಕಷ್ಟಪಟ್ಟು ತಗೊಂಡಿರೋ ಜಮೀನು ಇದೆಲ್ಲನ. ಅಂದರೆ ಅವರು ಕಷ್ಟಪಡ್ತಾರೆ ಪಾಪ. ಮೊದಲಿಂದ ನಮ್ಮನ್ನು ಕೂಲಿ ಮಾಡಿ ಚೆನ್ನಾಗಿ ಓದಿಸಿದ್ರು. ಬಟ್ ಏನೋ ನಮ್ಮ ಅದೃಷ್ಟ ಚೆನ್ನಾಗಿರಲಿಲ್ಲ ಅನಿಸುತ್ತೆ, ಯಾವುದೇ ರೀತಿ ಕೆಲಸ ಸಿಗಲಿಲ್ಲ. ಯಾವುದೋ ಒಂದು ಜೀವನಕ್ಕೆ ದಾರಿ ಅಂತೇಳಿ ಪ್ರೈವೇಟಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಇದೆಲ್ಲ ರಾಗಿ, ಮೊನ್ನೆ ರಾಗಿ ಕೊಟ್ಟಿದ್ದರು ಮಿಷನ್ಗೆ. ನಮ್ಮ ಕಡೆ ಉಬ್ಳು ಅಂತ ಕರೀತಾರೆ, ಬಟ್ ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ಗೊತ್ತಿಲ್ಲ. ಅದು ರಾಗಿದೆಲ್ಲ ವೇಸ್ಟ್ ಬರುತ್ತಲ್ಲ ಅದು. ಅವತ್ತು ಹೋಗ್ಬೇಕಾಗಿತ್ತು, ಹೋಗಿದ್ದರೆ ತೋರಿಸ್ತಾ ಇದ್ದೆ ಯಾವ ಥರ ರಾಗಿ ಎಲ್ಲ ಇದನ್ನು ಮಾಡ್ತಾರೆ ಅಂತ. ಇನ್ನೇನು ಗೊತ್ತಿರುತ್ತೆ, ಮಿಷನ್ಗೆ ಹಾಕ್ತಾರೆ. ಸರಿ, ನಾನು ಹಂಗೆ ಸುಮ್ಮನೆ ಆಟ ಆಡ್ತಿದ್ದೆ. ನಮ್ಮ ಮನೆಯವ್ರು ಬೈತಿದ್ರು ಅದರಲ್ಲೆಲ್ಲ ಆಟ ಆಡ್ತಿದ್ದೆ ಅಂತ. ಹಾಗೆ ಒಂದು ರೋಡ್ ತೋಟ ನೋಡ್ಕೊಂಬರೋಣ ಅಂತೇಳಿ ಸುಮ್ಮನೆ ಹೋಗ್ತಾ ಇದ್ದೆ ಹಂಗೆ ನಡ್ಕೊಂಡು. ಸಂಜೆ ಟೈಮ್ ಅಲ್ವಾ, ತುಂಬಾ ಕೂಲಾಗಿತ್ತು ವಾತಾವರಣ ಅಂತೂ. ಅಂದರೆ ಅಡಿಕೆ ಗಿಡ ಹಾಕಿದ್ದಾರೆ, ಒಂದು 3 ಇಯರ್ಸ್ ಆಗಿದೆ ಅಷ್ಟೇ. ಇಲ್ಲಿ ನೋಡಿ ಕಬ್ಬು ಎಷ್ಟುದ ಬೆಳೆದಿದೆ, ಮತ್ತು ತೆಂಗಿನ ಮರ ಪ್ರತಿಯೊಂದು ಏನೇನೋ ಇಟ್ಟಿದ್ದಾರೆ. ಒಟ್ಟಿನೊಳಗೆ ಚೆನ್ನಾಗಿ ಮಾಡಿಕೊಂಡು ಚೆನ್ನಾಗಿದ್ದಾರೆ ಈಗ ಸದ್ಯಕ್ಕೆ. ಅಂದರೆ ಕಷ್ಟಪಡಬೇಕಷ್ಟೇ, ಜಮೀನಿದ್ದರೂ ಅಷ್ಟೇ ತುಂಬಾ ಕಷ್ಟಪಡಬೇಕು. ಆಮೇಲೆ ಟೀ ಎಲ್ಲ ಕುಡಿದು ಒಳಗಡೆ ಬಂದ್ವಿ. ಇವನು ನೋಡಿ ಟಿವಿ ನೋಡ್ತಾ ಇದ್ದಾನೆ. ಇವನು ಟಿವಿ ಒಂದು ಹಾಕ್ಕೊಟ್ರೆ ಏನೇ ಮಾಡಿದ್ರೂ ಸಹ ಅವನು ಯಾವ ಕಡೆನೂ ಗಮನ ಹರಿಸೋದೇ ಇಲ್ಲ, ಟಿವಿನೇ ನೋಡ್ತಾ ಇರ್ತಾನೆ. ನಮ್ಮ ಮನೇಲಿ ನಮ್ಮಮ್ಮ ಏನಾರ ಕೆಲಸ ಮಾಡಬೇಕು ಅಂತಂದರೆ ಅವನಿಗೆ ಟಿವಿ ಹಾಕಿ ಕೂರಿಸ್ತಾರೆ, ಸುಮ್ಮನೆ ಕೂತ್ಕೊತಾನೆ. ಇಲ್ಲಾಂದರೆ ಒಂದು ನಿಮಿಷನೂ ಸುಮ್ಮನೆ ಕೂತ್ಕೊಳಲ್ಲ ಅವನು. ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ, ಇಲ್ಲಾಂದರೆ ಏನಾದರೂ ಮಾಡ್ಕೊತಾ ಇರ್ತಾನೆ.
ಅದಕ್ಕೆ ಟಿವಿನಲ್ಲಿ ಕಾರ್ಟೂನ್ ಹಾಕಿ ಕೊಟ್ಬಿಡ್ತಾರೆ. ಸೊ ಆವಾಗ ಸುಮ್ಮನೆ ಕುತ್ಕೊಂಡು ನೋಡ್ತಿರ್ತಾನೆ. ಬಟ್ ಅಡ್ವರ್ಟೈಸ್ ಬರೋಂಗಿಲ್ಲ ಅವನಿಗೆ, ಎದ್ದು ಆಚೆ ಓಡ್ತಾನೆ. ನೋಡಿ, ನಾನು ಎಷ್ಟೇ ಅವನ್ನ ಇದನ್ನು ಮಾಡೋಕ್ಕೆ ಟ್ರೈ ಮಾಡಿದ್ರು ಅವ್ನು ಮಾತ್ರ ಟಿವಿ ನೋಡೋದು ಬಿಡಲೇ ಇಲ್ಲ. ಏನೇ ಮಾಡಿದ್ರು ಅವ್ನು ಟಿವಿ ನೋಡ್ತಾನೆ ಇದ್ದ. ಒಟ್ನೊಳಗೆ ಅವ್ನಿಗೆ ಊಟ ಮಾಡಿಸ್ಬೇಕಾದ್ರು ಟಿವಿ ಬೇಕು, ಏನಾರು ಇದನ್ನು ಮಾಡಬೇಕು ಅಂದರೂ ಅಷ್ಟೇ, ಅವನಿಗೆ ಟಿವಿ ಹಾಕ್ಕೊಟ್ರೆ ಊಟ ಎಲ್ಲ ಸುಮ್ಮನೆ ಮಾಡ್ತಾನೆ, ಊಟ ತಿಂಡಿ ಎಲ್ಲನ. ಇಲ್ಲಾಂದರೆ ಕುಂತಿತ್ತವ್ ಕುತ್ಕೊಳ್ಳಲ್ಲ ಅವನು, ನಿಂತಿತ್ತವ್ ನಿಂತ್ಕೊಳ್ಳಲ್ಲ. ಸರಿ, ಸಂಜೆ ಆಯಿತು. ನಮ್ಮಮ್ಮ ಚಿಕನ್ ತರಿಸಿದ್ರು ಬಿರಿಯಾನಿ ಮತ್ತು ಕಬಾಬ್ ಮಾಡೋದಕ್ಕೆ ಅಂತ ಹೇಳಿ. ಲಾಸ್ಟ್ ವೀಕೆಲ್ಲ ಮಾಡಿದ್ದು, ಬಟ್ ಆದರೂ ಮತ್ತೆ ತರಿಸಿತ್ತು. ನನ್ನ ತಂಗಿನೂ ಬಂದಿದ್ಲಲ್ಲ, ಅವಳಿಗೂ ಫೋನ್ ಮಾಡಿದ್ವಿ, ಬಂದ್ಲು. ಸೊ ನಾವು ಆ ಕಡೆ ರೆಡಿ ಮಾಡ್ಕೊತಾ ಇದ್ವಿ. ಇಲ್ಲ ನೋಡಿ, ಇವನು ಏನೋ ಮಗ್ಗಿ ಪುಸ್ತಕ ತಗೊಂಡು ಹೇಳ್ಕೊತೀನಿ ಅಂತ ಕುತ್ಕೊಂಡವನೆ, ಒಂದು ಸರಿಯಾಗಿ.
ಚಿಕನ್ ಫ್ರೈ ಮಸಾಲ ಅದು ನಿನ್ ಕೈಲಿರೋದು.
ಮೊಲ ಮೊಲ.
ಫ್ರೈ ಮಾಡ್ದಾಗ ಹಾಕೋದು, ನಾನು ಓಪನ್ ಮಾಡಿ ಬಿರಿಯಾನಿ.
ಬೆಕ್ಕು.
ಏನ್ ಹೇಳು, ನೀನ್ ಹೇಳು.
ನೀನು ಹೇಳ್ಬೇಕು. ನೀನು ಇದೇನು?
ಇದೇನು?
ತಳಿ ಹೇಳ್ತಾನೆ ಇತ್ಲಿಂದ. ಇದೇನು?
ಇದು.
ಇದು ಕುರಿ.
ಮ್ಯಾಕೆ.
ಮೇಕೆ.
ಇದು?
ಇದೇನಿದೆ?
ಏ, ಇದು?
ಅದು ಅಂಬ.
ಇದು?
ಇದು ನಾಯಿ.
ಇದು?
ಸಿಂಹ.
ಇದು?
ಇದು ಹುಲಿ.
ಇದು?
ಇದು ಆನೆ.
ಇದು?
ಇದು ಕೊಲ.
ಇದು?
ಇದೇನ?
ಕೊಲ.
ನೀರಾನೆ.
ಒತ್ತಾಸಿ ಉಣ್ಣತೆ.
ಹ್ಞೂ, ನೀರಾನೆ.
ಆನೆ.
ಇದು?
ಇದು? ಇದೇನು?
ಅದು ಕೊಲ.
ಕಾಂಗರು.
ಇದು?
ಆ ಫ್ರಿಡ್ಜ್ ಅಲ್ಲಿ ಇಟ್ರು ಅಷ್ಟೇ ಕಣ.
ಇದು ಬೆಕ್ಕು.
ಇದು?
ಇದು ಕುರಿ.
ಏ, ಎಮ್ಮೆ.
ಎಮ್ಮೆ.
ಇದು?
ಇದು ಇಲಿ.
ಇಲಿ.
ಇದು?
ಇದು
ಕುರಿ ಕುರಿ.
ನಾನು ಸುಮ್ಮ ಸುಮ್ಮನೆ ಅದನ್ನು ತೋರಿಸಿದ್ದು ಬೀಟ್ರೋಟ್ ಅಲ್ವಾ, ನೋಡೋಣ ಸರಿಯಾಗಿ ಹೇಳ್ತಾನೆ ಅಂತ ಅಂದರೆ ಅವನು ಹೇಳ್ತಾನೆ ಅವರಪ್ಪ ಕೇಳಿದಾಗ, ಆದರೆ ನಾನು ಕೇಳಿದಾಗ ಅವ್ನು ಹೇಳಲೇ ಇಲ್ಲ. ಸುಮ್ಮನೆ ಕೊಡು ಕೊಡು ಅಂತೇಳಿ ಒಟ್ನೊಳಗೆ ಹಾಳು ಮಾಡ್ತಿದ್ದ ಬುಕ್ಕಂತೂ. ಎಷ್ಟು ಹೇಳಿದ್ರು ಸರಿ ಏನೋ ಮಾಡ್ಕೊಂಡ್ಲಿ ಅಂತೇಳಿ ಹಂಗೆ ಆಟ ಆಡಿಕೊಂಡು ಅವನ
ಹೇಳು.
ಅದು ಕೋಳಿ.
ಜೊತೆ ತಮಾಷೆ ಮಾಡ್ಕೊಂಡು, ಆಮೇಲೆ ನನ್ನ ಮೊಬೈಲ್ ಇಟ್ಕೊಂಡು ಹೋದ. ಎಲ್ಲರಿಗೂ ಹಾಯ್ ಫ್ರೆಂಡ್ಸ್ ಮಾಡಿ, ಹಾಯ್ ಫ್ರೆಂಡ್ಸ್ ಮಾಡಿ ಅಂತೇಳಿ ತೋರಿಸ್ತಾ ಇದ್ದ. ಆಮೇಲೆ ಮೊಬೈಲ್ ಕೊಡು ಅಂತೇಳಿ ಆ ಥರ ಎಲ್ಲ ಮಾಡ್ತಾಯಿದ್ದ. ನೋಡಿ, ಬುಕ್ಕೆಲ್ಲ ತಗೊಂಡು ಹಂಗೆ ಹಿಂಗೆ ಮಾಡ್ತಾವನೆ. ಅವನು ಅವ್ರ ಅಪ್ಪನ ಹತ್ರ ಹೋಗ್ತಾನೆ, ಅವ್ರ ಅಪ್ಪನ ಹೇಳ್ಕೊಡು ಅಂತಾನೆ. ಆಮೇಲೆ ಬಂದು ನಮ್ಮ ಅಪ್ಪಂಗೆ ಮುತ್ತಂತೂ ಯಾವಾಗಾರ ಅವನು ಬಂದು ಬಂದು ಕೊಡ್ತಾನೆ ಇರಬೇಕು ಮುತ್ತು. ನಮಗೆ ಕೊಡು ಅಂದರೂ ಕೊಡಲ್ಲ, ಆದ್ರೆ ಅವ್ರ ತಾತಂಗೆ ಮಾತ್ರ ಬಂದು ಕೊಡ್ತಾನೆ ಇರ್ತಾನೆ. ಅದೇನೋ ಅವನಿಗೆ ಅವ್ರ ತಾತ ಅಂದರೆ ಸಖತ್ ಇಷ್ಟ.
ಏನಾದ್ರು ನೋಡು, ಅವ್ರ ಅಪ್ಪ ಹೇಳ್ಕೊಡ್ತೀನಿ ಬಾರೋ ಅಂದರೆ ಬರಲ್ಲ, ನಮ್ಮ ಅಪ್ಪನ ಹತ್ರ ಬರ್ತಾನೆ, ಹೇಳ್ಕೊಡ್ತಾ ನೀನು ಅಂತೇಳಿ. ಇವಾಗ ಆಲೇ ಅವ್ರ ಅಪ್ಪನ ಮುದ್ದು ಮಾಡೋಕ್ಕೆ ಅಂತ ಹೋಗಿ ಅವ್ರ ಅಪ್ಪಂಗೆ ಮುದ್ದು ಕೊಡ್ತಾಯಿದ್ದ. ಆಮೇಲೆ ನೆಕ್ಸ್ಟು ನಾವು ಅದೆಲ್ಲ ಆಗೋ ಅಷ್ಟೊತ್ತಿಗೆ ಬಿರಿಯಾನಿನೂ ಸಹ ರೆಡಿ ಆಯಿತು. ಬಿಸಿ ಬಿಸಿ ಮಾಡಿದ್ರು.
ಈ ಸಲನೂ ಹೋದ್ ಸಲನೂ ಅಶ್ವಥ್ ನಗರ ಹೋಗಿದ್ದೆ ಕಣೋ.
ನಾನು ಮತ್ತು ಮಾಡಿದ್ದು. ಮತ್ತು ಈ ಕಡೆ ಕಬಾಬು ನಮ್ಮಮ್ಮ ಮಾಡ್ತಾಯಿದ್ರು. ಸರಿ, ಎಲ್ಲರೂ ಊಟಕ್ಕೆ ಕುತ್ಕೊಳ್ಳೋಣ ಅಂತೇಳಿ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕುತ್ಕೊಂಡ್ವಿ. ನಂದು ನಮ್ಮ ಅಪ್ಪಂದು ವೆಜ್ಜು, ಏಕೆಂದರೆ ನಾವಿಬ್ಬರು ನಾನ್ ವೆಜ್ ತಿನ್ನಲ್ಲ. ನಮ್ಮಪ್ಪ ಮಟನ್ ತಿಂತಾರೆ, ಚಿಕನ್ ತಿನ್ನಲ್ಲ ಅಷ್ಟನ್ನು. ಸೊ ನಮಗೆ ಮಧ್ಯಾಹ್ನದ್ದು ಹುಳಿ ಸಾಂಬಾರು ಮಾಡಿತ್ತು ಅಮ್ಮ, ಅದನ್ನೇ ಹಾಕ್ಕೊಂಡು ತಿಂದು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಮಾತಾಡುತ್ತಾ ಹರಟೆ ಹೊಡ್ತಾ
ಆಯ್ತಾ? ಏ, ನಾವು ತಗೊಂಡೋಗ್ತೀವಿ.
ನಂದು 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 ನಂದು
ಗೊನೆ ತುಂಬ್ಕೊಂಡು ತಗೊಂಡೋಗು.
ಏ, ನಂದು ಇದು.
ಅದ್ಬಿಟ್ಟು ಎಣ್ಣೆ ಹೊಡೆದಿರೋದು ಇದು.
ಇದು ನಿಂದು. ಇಲ್ಲ ಐತ್ ನೋಡ್, ತೋರಿಸ್ತೀನಿ. ನಂದು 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 ನಂದು.
ಹಾಗೆ ಎಲ್ಲ ಸ್ವಲ್ಪ ಹೊತ್ತು ಮಾತಾಡ್ತಾ ಹಾಗೆ ಇವನು ಮೆಣಸಿನ್ಕಾಯಿ ತಗೊಂಡೋಗ್ತೀನಿ ಅಂದರೆ ಬೇಡ ಬೇಡ ಅಂತೇಳಿ ಕಿತ್ಕೊತ ಇದ್ದ ಅವ್ರ ಮಾಮ ಹತ್ರ. ಸರಿ, ಹಂಗೆ ಎಲ್ಲ ಊಟ ಮಾಡ್ಕೊಂಡೆಲ್ಲ ಮಾತಾಡಿಕೊಂಡು ಇವಾಗ ಊರಿಗೆ ಹೋಗೋಣ ಅಂತೇಳಿ. ಬೆಳಗ್ಗೆ ಸ್ಕೂಲ್ ಇರುತ್ತಲ್ಲ, ಹಾಗಾಗಿ ನಾವೇನು ನೈಟಲ್ಲಿ ಉಳ್ಕೊಳಕ್ಕೆ ಹೋಗಲ್ಲ, ಇನ್ನೇನು ಹತ್ರ ಅಲ್ವಾ ನಮ್ಮೂರು ಅಮ್ಮರವರು.
ಸುಬ್ಬ ಬಾಯ್
ಸೊ ಹಾಗಾಗಿ ನೈಟೇ ರಿಟರ್ನ್ ಆಗಿಬಿಡ್ತೀವಿ.
ಬಾಯ್.
ಅವನು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಠ ಮಾಡ್ತಿದ್ದ.
ಹತ್ರಕ್ ಬಾ, ಹತ್ರಕ್ ಬಾ. ಬಾಯ್ ಸುಬ್ಬು.
ಹೆಂಗೋ ತಪ್ಪಿಸ್ಬಿಟ್ಟು ಅವಳನ್ನ ಸ್ಕೂಲಿಗೆ ಬಿಟ್ಟು ಬರ್ತೀವಿ ಅಂತ ಏನೇನೋ ಹೇಳ್ಬಿಟ್ಟು ಬಾಯ್ ಮಾಡಿ ಅಲ್ಲಿಂದ ಹೊರಟ್ವಿ.
ಸುಬ್ಬು ಬಾಯ್. ಸುಬ್ಬ ಬಾಯ್ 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 ಗುಂಡು.
ಸಖತ್ತು ಚಳಿ ಆಗ್ತಾಯಿತ್ತು. ನಾವು ಸ್ವೆಟರ್ ಬೇರೆ ತಗೊಂಡೋಗಿರಲಿಲ್ಲ, ಮರ್ತ್ಬಿಟ್ಟು ಹೋಗಿದ್ವು. ಮಧ್ಯಾಹ್ನ ಹೋಗ್ಬೇಕಾದ್ರೆ ಅರ್ಜೆಂಟಲ್ಲಿ ಏನೇನು ಬರೋದಲ್ವ ಅಂದ್ಕೊಂಡು ಹೋದ್ವಿ. ನನ್ನ ತಂಗಿನೂ ನಮ್ಮ ತಾತಾರ ಮನೆ ಹತ್ರ ಹೋಗ್ತೀನಿ ಅಂತ ಅವಳು ಹೋಗ್ತಾ ಇದ್ದಾಳೆ. ಅವಳು ಮುಂದೆ ಹೋಗ್ತಾಯಿದ್ಲು, ನಾವು ಅವಳ ಹಿಂದೆ ಹೋಗ್ತಾ ಇದ್ವಿ. ಚಳಿ ಅಂತೂ ಸಖತ್ತು ಚಳಿ ಆಗ್ತಾಯಿತ್ತು. ಹಿಮ ನೈಟ್ ಅಷ್ಟೊಂದು ಬೀಳ್ತಾಯಿತ್ತು. ಆಮೇಲೆ ಚೇಳೂರಿಗೆ ಬಂದ್ವಿ ನಾವು. ನೋಡಿ, ನಾವು ಚೇಳೂರಲ್ಲಿ ಮತ್ತೆ ಒಂದು ಗಣೇಶ ಇದೆ ಬುಧವಾರ ಗುರುವಾರ. ಸೊ ಹಾಗಾಗಿ ಲೈಟ್ ಅರೇಂಜ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನೈಟ್ ಅಂತೂ ಈ ಲೈಟ್ ಅರೇಂಜ್ಮೆಂಟ್ ಮಾಡಿರ್ತಾರಲ್ಲ, ಒಂಥರ ಜಿಗಿ ಜಿಗಿ ಅನ್ನೋ ಥರ ಇತ್ತು. ಸಖತ್ತು ಚೆನ್ನಾಗಿ ಮಾಡಿದರು. ನಮ್ಮ ಚೇಳೂರಲ್ಲಂತೂ ಅದೆಷ್ಟು ಗಣೇಶನ ಇಟ್ಟಿದ್ರು, ಇನ್ನೂ ಗಣೇಶಗಳು ಮುಗ್ದಿಲ್ಲ. ಮೋಸ್ಟ್ಲಿ ಇನ್ನೂ ಒಂದೆರಡು ಇರಬೇಕು ಅನಿಸುತ್ತೆ. ಇದು ಬುಧವಾರ ಗುರುವಾರ ಇದೆ, ಅಂದರೆ ಡಾಲಿ ಧನಂಜಯ್ ಬರ್ತಾರೆ ಅಂತ ಹೇಳಿ ಹೇಳ್ತಾಯಿದ್ರು. ಅದಕ್ಕೆ ಇಲ್ಲಿ ಆರ್ಕೆಸ್ಟ್ರಾ ಎಲ್ಲ ಮಾಡೋಕ್ಕೆ ಫೀಲ್ಡೆಲ್ಲ ರೆಡಿ ಮಾಡಿದ್ದಾರೆ. ನೋಡಿ ಇಲ್ಲೆಲ್ಲ ಹೆಂಗೆ ಜಿಗಿ ಜಿಗಿ ಅನ್ನಿಸ್ತಾ ಇದ್ದಾರೆ ಅಂತೇಳಿ. ನಾವು ಏನೋ ಸ್ವಲ್ಪ ಮೆಡಿಕಲಲ್ಲಿ ತಗೋಬೇಕಿತ್ತು, ಸೊ ಹಾಗಾಗಿ ಮನೆ ಹತ್ರ ಹೋಗಲಿಲ್ಲ. ಫಸ್ಟ್ ಇಲ್ಲಿ ತಗೊಂಡು ಮೆಡಿಕಲಲ್ಲಿ ಆಮೇಲೆ ಮನೆಗೆ ಹೋಗೋಣ ಅಂತೇಳಿ ಬಂದ್ವಿ. ಹಾಗೆ ಬಂದು ಸರ್ಕಲ್ಗೆ ನೋಡಿ ಹೆಂಗೆ ಜಿಗಿ ಜಿಗಿ ಅಂತೇಳಿ ಮಿನುಗ್ತಾ ಇದೆ ಅಂತ. ಲೈಟ್ ಅರೇಂಜ್ಮೆಂಟ್ ಅಂತೂ ಸಖತ್ತಾಗಿ ಮಾಡಿದರು. ಮೋಸ್ಟ್ಲಿ ಈ ಗಣೇಶಂಗೆ ಅನಿಸುತ್ತೆ ಇಷ್ಟೆಲ್ಲ ಲೈಟ್ ಅರೇಂಜ್ಮೆಂಟ್ ಮಾಡಿರೋದು. ಯಾವುದ್ರಲ್ಲೂ ಇಷ್ಟೊಂದು ಮಾಡಿದರು, ಬಟ್ ಇಷ್ಟೊಂದು ಗ್ರ್ಯಾಂಡಾಗಿ ಮಾಡಿರಲಿಲ್ಲ. ಬಟ್ ಇವರಂತೂ ತುಂಬಾ ಗ್ರ್ಯಾಂಡಾಗಿ ಮಾಡಿದರು. ನೋಡಿ, ಇಲ್ಲೆಲ್ಲ ಪೋಸ್ಟರ್ಗಳು ಹಾಕಿದ್ದಾರೆ, ಡಾಲಿ ಧನಂಜಯ ಅವರು ಬರ್ತಾರೆ ಅಂತೇಳಿ. ಇನ್ನು ಯಾರ್ಯಾರು ಬರ್ತಾರೆ ಅಂತ ಹಾಕಿದರು, ಬಟ್ ನಾನು ಸರಿಯಾಗಿ ನೋಡಲಿಲ್ಲ. ಇದಾಗಿತ್ತು ಭಾನುವಾರದ ಒಂದು ನಮ್ಮ ಕತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, bye.